ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Story ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Girlfriend ಮೊಬೈಲ್ ಸೀಕ್ರೆಟ್ಸ್ ಆಕೆ ಹೇಳಲ್ಲ, ನಿಮಗೆ ಗೊತ್ತಿರಲ್ಲ. ನೀವು ಗರ್ಲ್‌ಫ್ರೆಂಡ್ ಮೊಬೈಲ್ನ ನೋಡಿದರೆ ಅದರಲ್ಲಿ ಈ ವಿಚಾರಗಳಿರಬಹುದು. ಆಧುನಿಕ ಯುಗದಲ್ಲಿ ಸ್ಮಾರ್ಟ್ಫೋನ್ ಎನ್ನುವುದು ಒಂದು ಕಚೇರಿ ಇದ್ದಂತೆ ಆಗಿದೆ. ಇದು ಹಲವಾರು ರೀತಿಯ ಕೆಲಸಗಳಿಗೆ ಉಪಯೋಗವಾಗುತ್ತಲಿದೆ. ಸಣ್ಣ ಮೆಸೇಜ್ನಿಂದ ಹಿಡಿದು ಸರ್ಕಾರಿ ಬ್ಯಾಂಕ್ ಕೆಲಸಗಳಿಗೆ ಮೊಬೈಲ್ ತುಂಬ ಉಪಯುಕ್ತವಾಗುತ್ತಿದೆ. ಇದು ಸ್ಮಾರ್ಟ್ಫೋನ್ ಕೆಲವೊಂದು ಅನಾಹುತಗಳನ್ನು ಕೂಡ ಮಾಡುತ್ತಲಿದೆ ಮತ್ತು ಸಂಬಂಧಗಳನ್ನು ದೂರ ಮಾಡುತ್ತಿದೆ. ಕೆಲವರಿಗೆ ತಮ್ಮ ಗರ್ಲ್‌ಫ್ರೆಂಡ್ನ ಮೊಬೈಲ್ನಲ್ಲಿ ಏನೇನು ಇರಬಹುದು ಎನ್ನುವುದನ್ನು ನೋಡುವಂತಹ ತವಕ. ಮೊಬೈಲ್ನಲ್ಲಿ ಕೆಲವೊಂದು ವೈಯಕ್ತಿಕ ವಿಚಾರಗಳು ಕೂಡ ಇರುವ ಕಾರಣದಿಂದಾಗಿ ಬೇರೆಯವರ ಮೊಬೈಲ್ನ ತಡಕಾಡುವುದು ಸರಿಯಲ್ಲ. ಆದರೆ ಗರ್ಲ್‌ಫ್ರೆಂಡ್ ಮೊಬೈಲ್ನಲ್ಲಿ ಕೆಲವೊಂದು ರಹಸ್ಯಗಳು ಮುಚ್ಚಿಡಬಹುದು. ಅಂತಹ ರಹಸ್ಯಗಳು ಯಾವುದು ಎಂದು ನೀವು ತಿಳಿಯಿರಿ. ಹಳೆಯ ಮೆಸೇಜು ಮತ್ತು ಫೋಟೋಗಳು. ಮಹಿಳೆಯರು ಹೆಚ್ಚು ಭಾವನಾತ್ಮಕ ಜೀವಿಗಳು. ಹೀಗಾಗಿ ಗರ್ಲ್‌ಫ್ರೆಂಡ್ ಹೀಗಾಗಿ ಗರ್ಲ್‌ಫ್ರೆಂಡ್ ಮೊಬೈಲನ್ನು ನೋಡಿದರೆ ಆಗ ನಿಮಗೆ ಕೆಲವು ಅಚ್ ಆಶ್ಚರ್ಯಗಳು ಕಾಡಬಹುದು. ಹತ್ತು ವರ್ಷ ಹತ್ತು ವರ್ಷಕ್ಕೆ ಮೊದಲು ಅವರು ತನ್ನ ಬಾಯ್ ಫ್ರೆಂಡ್ಗೆ ಕಿಸ್ ನೀಡಿರುವಂತಹ ಫೋಟೋ ಇರಬಹುದು. ಇದರ ಬಗ್ಗೆ ನೀವು ಚಿಂತೆ ಚಿಂತೆ ಮಾಡಬೇಡಿ. ಯಾಕೆಂದರೆ ಆಕೆಗೆ ಇದನ್ನು ಡಿಲೀಟ್ ಮಾಡಲು ಆಗುತ್ತಿಲ್ಲ. ಆಕೆ ಆತನೊಂದಿಗೆ ಮಾತನಾಡಿರುವಂತಹ ಮೆಸೇಜ್ಗಳನ್ನು ನಿಮಗಿಂತ ಆತ ಒಳ್ಳೆಯವನೆಂದು ಇಲ್ಲ. ಸ್ಕ್ರೀನ್ ಶಾಟ್ ಸ್ಕ್ರೀನ್ ಶಾಟ್ನಿಂದ ಹಲವಾರು ಮಹಿಳೆಯರಿಗೆ ತುಂಬ ಲಾಭವಾಗಿದೆ. ಇಲ್ಲಿ ಮೋಸ ಹೋಗುವುದು ಕೂಡ ತಪ್ಪಿದೆ. ಕೆಲವರು ತಮ್ಮ ಮೆಸೇಜ್ಗಳನ್ನು ಸ್ಕ್ರೀನ್ ಶಾಟ್ ತೆಗೆದುಕೊಟ್ಟು ತೆಗೆದಿಟ್ಟುಕೊಳ್ಳುವರು. ಇದು ನಿಮ್ಮ ಮತ್ತು ಅವರ ಮೆಸೇಜ್ಗಳ ಸ್ಕ್ರೀನ್ ಶಾಟ್ ಆಗಿರಬಹುದು. ಆಕೆ ತನ್ನ ಸ್ನೇಹಿತರ ಜೊತೆಗೆ ಇದನ್ನು ಹಂಚಿಕೊಳ್ಳಲು ತೆಗೆದಿಟ್ಟುಕೊಂಡಿರಬಹುದು. ಹುಡುಗಿಯರ ರಾತ್ರಿ ತಿರುಗಾಟ. ರಾತ್ರಿ ಸ್ನೇಹಿತರ ಜೊತೆಗೆ ಹೊರಟ ಹೋದರೆ ಅದರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಅವರು ನೀಡುವುದಿಲ್ಲ. ಆದರೆ ಅವರ ಮೊಬೈಲ್ನಲ್ಲಿ ಇದರ ಬಗ್ಗೆ ಕೆಲವು ಫೋಟೋಗಳನ್ನು ಇರುವುದು. ತಾವು ರಾತ್ರಿ ವೇಳೆ ಪಾರ್ಟಿ ಮಾಡಿ ಮಾಡಿದಂತಹ ಫೋಟೋಗಳು ಆಕೆಗೆ ಮೊಬೈಲ್ನಲ್ಲಿಯೇ ಸಿಗುವುದು. ಫ್ಲಾಟ್ ಚಾಟ್. ಆಕೆಯನ್ನು ನೀವು ತುಂಬ ಪ್ರೀತಿಸುತ್ತಿದ್ದರೂ ಹಲವಾರು ಪುರುಷರು ಆಕೆಯನ್ನು ಬಲೆಗೆ ಹಾಕಲು ಪ್ರಯತ್ನಿಸಿರಬಹುದು. ಇದನ್ನು ನೀವು ಒಪ್ಪದೇ ಇದ್ದರೆ ಆಗ ಖಂಡಿತವಾಗಿಯೂ ಆಕೆಯನ್ನು ಪ್ರೀತಿಸಲು ಅರ್ಹರಲ್ಲ. ತನ್ನ ಬಗ್ಗೆ ಬರುವಂತಹ ಕೆಲವೊಂದು ಒಳ್ಳೆಯ ಮಾತುಗಳನ್ನು ಕೇಳಲು ಆಕೆ ಕೂಡ ಹಂಬಲಿಸಿರಬಹುದು. ಯಾಕೆಂದರೆ ಆಕೆ ಕೂಡ ಎಲ್ಲರಂತೆ ಮನುಷ್ಯಗಳು. ಆಕೆಗೆ ಇಂತಹ ಯಾವುದೇ ಮೆಸೇಜ್ ಬಂದರೆ ಆಗ ಇದನ್ನು ಆಕೆ ತನ್ನ ಮೊಬೈಲನ್ನು ಗೌಪ್ಯವಾಗಿ ಇರಬಹುದು. ನೀಲಿ ಚಿತ್ರಗಳಿಗೆ ಸಂಬಂಧಿಸಿದ ವಿಚಾರ. ನೀಲಿ ಚಿತ್ರಗಳನ್ನು ಕೆಟ್ಟದು ಎನ್ನುವುದು ಪ್ರೀತಿಯೊಬ್ಬರಿಗೂ ತಿಳಿದೇ ಇದೆ. ಅದರ ಪುರುಷರು ಒಂದು ಸಲವಾದರೂ ಇದರ ಸಹವಾಸ ಮಾಡಿಯೇ ಇರುವರು. ಪುರುಷರು ಮಾತ್ರ ಇಂತಹದ್ದನ್ನು ನೋಡಬಹುದು, ಮಹಿಳೆಯರು ಇದರಿಂದ ದೂರವಿರಬೇಕು ಎನ್ನುವಂತಹ ಅಭಿಪ್ರಾಯವು ನಮ್ಮಲ್ಲಿದೆ. ಹುಡುಗಿಯರು ಕೂಡ ತಮ್ಮ ಸ್ನೇಹಿತರ ಜೊತೆಗೆ ಇದನ್ನು ಹಂಚಿಕೊಳ್ಳುವವರು. ಅವರಲ್ಲಿ ಕೂಡ ಇಂತಹ ಕೆಲವು ವಿಚಿ ನೀಲಿಚಿತ್ರಗಳ ತಾಣುಗಳು ಇರಬಹುದು. ಗರ್ಲ್ ಫ್ರೆಂಡ್ಗೆ ತಿಳಿಯದೆ ನೀವು ಮೊಬೈಲ್ನ ಪರೀಕ್ಷೆ ಮಾಡಿದರೆ ಅದು ಖಂಡಿತವಾಗಿಯೂ ತಪ್ಪು. ನೀವು ಒಂದು ವೇಳೆ ನೋಡಿದರೂ ಅದರಲ್ಲಿ ಇರುವಂತಹ ವಿಚಾರಗಳ ಬಗ್ಗೆ ನೀವು ತೀರ್ಪು ನೀಡಲು ಅಥವಾ ದೂಷಿಸಲು ಹೋಗಬಾರದು. ಹುಡುಗಿಯರ ಮುಚ್ಚಿಟ್ಟಿದ್ದಾರೆ ಎಂದರೆ ಅದು ಅವರು ನಿಮಗೆ ಹಾನಿ ಉಂಟು ಮಾಡಲು ಎಂದು ಅರ್ಥ. ಅರ್ಥ ಆಯ್ತಾ ಫ್ರೆಂಡ್ಸ್ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.